ಹಾಯ್ ಎಲ್ರಿಗೂ ನಮಸ್ಕಾರ. ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಕೊಂಕಣಿ ಶೈಲಿಯಲ್ಲಿ, GSB ಶೈಲಿಯಲ್ಲಿ ದಾಳಿ ತೊವ್ವೆ ಮಾಡ್ತಿದ್ದೇನೆ. ದಾಳಿ ತೊವ್ವೆ ಅಂತ ಹೇಳ್ತಾರೆ, ಅದು ತುಂಬ ಫೇಮಸ್ ರೆಸಿಪಿ. ಇದು ತುಂಬ ಅಂದರೆ ತುಂಬ ಟೇಸ್ಟಾಗಿ ಸಹ ಬರ್ತದೆ. ನಾನು ಅದಕ್ಕೆ 1 ಕಪ್ಪಷ್ಟು ತೊಗರಿಬೇಳೆ ತಗೊಂಡಿದ್ದೇನೆ. ತೊಗರಿಬೇಳೆ ಮತ್ತು ಸ್ವಲ್ಪ ಒಂದು 3 ಹಸಿಮೆಣಸು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಅದು ಒಗ್ಗರಣೆಗೆ ಅಂತೇಳಿ ತಗೊಂಡಿದ್ದೇನೆ. ಸಾಸಿವೆ 1 ಸ್ಪೂನಷ್ಟು, ಮತ್ತು ಒಂದು 3 ರೆಡ್ ಚಿಲ್ಲಿ, ಮತ್ತು ಮೇಯ್ನ್ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಣ್ಣೆ, ತೆಂಗಿನ ಎಣ್ಣೆ. ಬೇರೆ ಎಣ್ಣೆಲ್ಲ ಹಾಕಬೇಡಿ, ಟೇಸ್ಟ್ ಹೋಗ್ತದೆ. ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ಪರಿಮಳವಾಗಿ ಬರ್ತದೆ ದಾಳಿ ತೊವ್ವೆ. ಈಗ ನಾನು ಇದನ್ನು, ಇದು ತೊಗರಿಬೇಳೆ ಉಂಟಲ್ಲ, ಅದನ್ನು ನಾನು ವಾಶ್ ಮಾಡ್ತೇನೆ. ಒಂದು ವಾಶ್, 2 ಸಲ ವಾಶ್ ಮಾಡಿ ಬಿಸಿ ನೀರಕ್ಕೆ ಸ್ವಲ್ಪ ನೆನೆಸಿಡ್ತೇನೆ, ಒಂದು 10 ನಿಮಿಷ ನೆನೆಸಿಡ್ತೇನೆ. ನೋಡಿ, 2 ಸಲ ತೊಳೆದು ತಗೊಂಡು ಬಂದೆ, 2 ಸಲ ತೊಳೆದಿದ್ದೇನೆ ನಾನು. ಇದಕ್ಕೆ ಮೇಯ್ನ್ ಎಂತ ಗೊತ್ತುಂಟಾ, ನೀವು ಯಾವುದೇ ಫಂಕ್ಷನ್ಗಳಿಗೆ ಹೋಗಿ, GSB ಇದು ಕೊಂಕಣಿ ಯಾವುದಾದ್ರು ಒಂದು ಫಂಕ್ಷನ್ಗೆ, ಅವರ GSB ಅವರದ್ದು ಯಾವುದಾದ್ರು ಒಂದು ಫಂಕ್ಷನಿಗೆ ಹೋಗುವಾಗ ಅವರದ್ರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದು ಇರಲೇಬೇಕು. ಇದು ಇರ್ತದೆ, ಕಂಪಲ್ಸರಿ ಇರ್ತದೆ. ತುಂಬ ಅಂದರೆ ಅವ್ರು ತುಂಬ ಇಷ್ಟ ಮಾತ್ರ ಇದು ರೆಸಿಪಿ. ಇದು ವೈಟ್ ರೈಸಿಗೆ, ಇಡ್ಲಿಗೆ ಮತ್ತು ಊಟಕ್ಕೆ ಸಹ ಒಳ್ಳೆಯದಾಗ್ತದೆ ಇದು. ನೋಡಿ, ಈಗ ನಾನು ಬಿಸಿನೀರು ಹಾಕಿ ನೆನೆಸಿ ಇಡ್ತೇನೆ ಒಂದು 10 ನಿಮಿಷ. ಬಿಸಿ ಮಾಡಿದ ನೀರು, ಯಾಕಂದರೆ ನಾನು ಅದು ಬೇಗ ಬೇಯ್ತಲ್ಲ, ಅದಕ್ಕೆ ನಾನು ಬಿಸಿ ನೀರು ಆ್ಯಡ್ ಮಾಡ್ತಿದ್ದೇನೆ. ಇಲ್ಲದಿದ್ದರೆ ನೀವು ಡೈರೆಕ್ಟ್ ಕುಕ್ಕರಲ್ಲೇ ಇದು ಮಾಡ್ಕೊಳ್ಬೋದು. ನಾನಂದರೆ ಸ್ವಲ್ಪ ಮೆಲ್ಟ್ ಆಗ್ತದಲ್ಲ ಒಳ್ಳೆ. ಮತ್ತು ನಾನು ಇದು ಹಿಂಗೆ ತಗೊಂಡಿದ್ದೇನೆ, ಇಡೀ ಹಿಂಗೆ ಬರ್ತಲ್ಲ, ಹುಡಿ ಸಹ ತಗೊಳ್ಬೋದು. ಇದನ್ನು ನಾನು ಸ್ವಲ್ಪ ಬಿಸಿ ಇದಕ್ಕೆ ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಮೆಲ್ಟ್ ಮಾಡ್ಕೊಳ್ಬೇಕು ಇದನ್ನು. ಇದು ತುಂಬ ಅಂದರೆ ತುಂಬ ಪರಿಮಳ ಇದು ಹಾಕೋದ್ರಿಂದ. ತುಂಬ ಅಂದರೆ ದಾಳಿ ಉಂಟಲ್ಲ, ದಾಳಿ ತೊವ್ವೆ ತುಂಬ ಟೇಸ್ಟಾಗಿ ಬರ್ತದೆ. ಇದು ಪರಿಮಳವೇ ಇದರದ್ದು ಖುಷಿಯಾಗೋದು ನೋಡುವಾಗ. ನೋಡುವ, ಇದು ನಾನು ಹಾಕುವಾಗ ತೋರಿಸ್ತೇನೆ ನಿಮಗೆ. ನಾನೀಗ ಕುಕ್ಕರ್ ಇಟ್ಟಿದ್ದೇನೆ. ನಾನೀಗ ನೆನೆಸಿಟ್ಟದ್ದು ತೊಗರಿಬೇಳೆ ಉಂಟಲ್ಲ, ಅದು ಹಾಕ್ತಿದ್ದೇನೆ. ಅದಾದ ನಂತರ ಸ್ವಲ್ಪ ಅರಿಶಿನ ಹಾಕ್ತೇನೆ. ಜಾಸ್ತಿ ಅಂತ ಇಂಗ್ರೀಡಿಯೆಂಟ್ಸ್ ಬೇಕಂತ ಇಲ್ಲ, ಸ್ವಲ್ಪ ಇದ್ದದ್ರಲ್ಲೇ ಮಾಡ್ಕೊಳ್ಬೋದು. ಮತ್ತು ಸ್ವಲ್ಪ ಹಸಿಮೆಣಸು 3, ಮತ್ತು ಸ್ವಲ್ಪ ತೆಂಗಿನೆಣ್ಣೆ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ಒಂದು 4 ವಿಸಿಲ್ ಹೊಡೆದ್ರೆ ಸಾಕು, 4 ವಿಸಿಲ್ ಬಂದರೆ ಸಾಕು, ಜಾಸ್ತಿ ಬೇಡ. ನಿಮ್ಮ ಕುಕ್ಕರಲ್ಲಿ ಹೇಗೆ ಹಾಗೆ ಮಾಡಿಕೊಂಡು ಹೇಗೆ ಬೇಗ ಬೇಯ್ತದ. ಕೆಲವರಲ್ಲಿ 2 ವಿಸಿಲ್ ಹಾಕಿದರೆ ಸಹ ಬೇಯ್ತದೆ. ನಾನೊಂದು 3-4 ಹಾಕ್ತೇನೆ. ಈಗ ನಮ್ಮ ದಾಲ್ ಈಗ ಬೆಂದಿದೆ. ಇದು ಇಷ್ಟು ದಪ್ಪ ಉಂಟಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ತೆಳು ಮಾಡಬೇಕು ಇದನ್ನು. ಮತ್ತು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿ ಈಗ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಆದ ನಂತರ ಸ್ವಲ್ಪ ಸಾಸಿವೆ, ಮತ್ತು ಮೆಣಸು, ಒಣ ಮೆಣಸು, ಮತ್ತು ಸ್ವಲ್ಪ ಕರಿ ಲೀವ್ಸ್, ಮತ್ತು ಸ್ವಲ್ಪ ಇಂಗು. ಮತ್ತು ಈ ಒಗ್ಗರಣೆಯನ್ನು ಇದಕ್ಕೆ ಹಾಕೋದು. ನಮ್ಮ GSB ಶೈಲಿಯಲ್ಲಿ ದಾಳಿ ತೊವ್ವೆ ರೆಡಿ ಆಗಿದೆ ನೋಡಿ. ಇನ್ನು ಕೊತ್ತಂಬರಿ ಸೊಪ್ಪು ಒಂದು ಹಾಕಿದರೆ ಆಯಿತು. ಘಮ ಪರಿಮಳ ಬರ್ತಾ ಉಂಟು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಫೈನಲ್ ಆಗಿ ಎಷ್ಟು ನೋಡಿ ದಾಳಿ ತೊವ್ವೆ ಎಷ್ಟು ಟೇಸ್ಟಿ ಅಲ್ಲ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ ಆಶಾಸ್ ಕಿಚನ್ ಸೀಕ್ರೆಟನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.